ಅದನ್ನು ಹೇಳಲ್ಲ. ಅವರು ಜವಾಬ್ದಾರಿ ಮಂತ್ರಿಗಳು, ಪಬ್ಲಿಕ್ ಬಗ್ಗೆ ಕನ್ಸರ್ನ್ ಇದ್ದು, ಅವರಿಗೆ ಕಾಳಜಿ ಇದ್ದು, ಬಡವ್ರ ಬಗ್ಗೆ ಕಾಳಜಿ ಇದ್ದು ಮಾತಾಡಿದ್ದಾರೆ. ನಾನು ಅದೇ ಥರ ಮಾತಾಡಿದ್ದೀನಿ.
ಅಲ್ಲ, ಆಡಿಯೋ ಹೆಂಗೆ ಬಂತು ಅನ್ನೋದಕ್ಕಿಂತ ಅದರಲ್ಲಿರೋ ಕಂಟೆಂಟ್ ಏನು, ಅದು ಸತ್ಯದ ಸುಳ್ಳದ, ಅದ್ರ ಬಗ್ಗೆ ಯಾಕೆ ಆಸಕ್ತಿ?
ನಾನೇ ಮಾತಾಡೋದು ಅಂತ ಹೇಳಿ ಮೊನ್ನೆನೂ ಹೇಳಿದ್ದೀನಿ ಮಾಧ್ಯಮಕ್ಕೆ, ನಿನ್ನೂ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ನಾನೇ ಮಾತಾಡೋದು.
ಅಲ್ಲ, ನೀವೇ ಮಾತಾಡಿದ್ ಸರ್, ಇದು ಆಡಿಯೋ ಹೆಂಗೆ ಹೊರಗೆ ಬಂತು ಅನ್ನೋದು ಚರ್ಚೆ.
ಗೊತ್ತಿಲ್ಲ.
ಅದ್ರಲ್ಲಿ ಕಂಟೆಂಟ್ ಏನಿದೆ, ಸತ್ಯನ ಸುಳ್ಳ, ಅದ್ರ ಬಗ್ಗೆ ಚರ್ಚೆ ಜಾಸ್ತಿ ಆಗ್ಬೇಕಾಗಿರೋದು ನಿಮ್ಮ ಪಕ್ಷದಲ್ಲಿ.
ಇನ್ವೆಸ್ಟಿಗೇಷನ್ ಅಥಾರಿಟಿ ನಾನು ಅಲ್ಲ, ನೀವು ಅಲ್ಲ.
ಸರ್, ಈಗ ಸೀರಿಯಸ್ ಯಾರು ತಗೊಂಡಾರ ಸರ್?
ಯಾರು?
ಈಗ ಕೃಷ್ಣ ಬೈರೇಗೌಡರು ಮಾತಾಡಿ ಸೀರಿಯಸ್ ತಗೊಳ್ಳಲ್ಲ ಅಂತಂದ್ರು, ನೀವು ಮಾತಾಡಿ ಸೀರಿಯಸ್.
ಅಲ್ಲ, ಮಾಧ್ಯಮದಲ್ಲಿ ನೋಡಿದೆ, DK Shivakumar ಅವರು ಪ್ರತಿಕ್ರಿಯೆ ಕೊಟ್ಟದ್ದು, ದಿನೇಶ್ ಗುಂಡೂರಾವ್ ಕೊಟ್ಟದ್ದು ನೋಡಿದೆ, ಪ್ರಿಯಾಂಕಾ ಕೊಟ್ಟದ್ದು. ಪ್ರಿಯಾಂಕಾ ನಮ್ಮ ವಿರುದ್ಧ ಏನು ಹೇಳಿಲ್ಲ.
DCM ಅವರಂತೂ ಅದು ಹಂಗಿಲ್ಲ, ಸುಳ್ಳು ಅನ್ನೋ ಲೆಕ್ಕದಲ್ಲಿ
ನೋಡಿ ನೋಡಿ ನೋಡಿ.
ಅಲ್ಲ, ಈ ರೀತಿ ವಿಚಾರ ಬರೀ ವಸತಿ ಇಲಾಖೆಗೆ ಅಷ್ಟೇ,
ಅವರಿಗೆ ಖಂಡಿಸುವಂಥ ಸ್ವಾತಂತ್ರ್ಯ ಇದೆ, ಒಂದು ಜವಾಬ್ದಾರಿ ಜಾಗದಲ್ಲಿದ್ದಾರೆ, ಖಂಡಿಸುವಂಥ ಸ್ವಾತಂತ್ರ್ಯ ಇದೆ, ಅದಕ್ಕೆ ನಾನು ಅಡ್ಡಿಪಡಿಸಲ್ಲ. ಪ್ರಜಾಪ್ರಭುತ್ವ ಇದು, ಯಾರು ಸ್ವಾಗತ ಮಾಡ್ತಾರೆ, ಯಾರು ಖಂಡಿಸ್ತಾರೆ.
ಅಲ್ಲ ಸರ್, ಸ್ವಪಕ್ಷದ ಶಾಸಕರ ವಿರುದ್ಧ ಈ ರೀತಿ ಖಂಡನೆ ಮಾಡಿದ್ರೆ ಸರಿ ಅಲ್ಲ ಸರ್?
ಏನು ತಪ್ಪೇನಿಲ್ಲ, ನಾವು ತಪ್ಪಿದ್ರೆ ತಪ್ಪಂತ ಹೇಳಿಲ್ಲ.
ಅಲ್ಲ, ಈಗ ವಸತಿ ಇಲಾಖೆ ಅಲ್ಲ,
ಇದಕ್ಕಿಂತ ಹೆಚ್ಚಿಗೆ ಏನು ಹೇಳೋದಿಲ್ಲ. CM ಕರೆದ್ರೆ ಹೋಗಿ ಮಾತಾಡ್ತೀನಿ, ಕರೆದಿಲ್ಲ, ಅಥವಾ DK Shivakumar ಕರೆದಿಲ್ಲ ನನಗೆ.
ಸುರ್ಜೇವಾಲಾ ಅವರ ಫೋನ್ ಮಾಡ್ರೆ
ಕೇಳಿರ್ಬೇಕು, ಗೊತ್ತಿಲ್ಲ.
ಒನ್ ಟೈಮ್ ಭೇಟಿ ಮಾಡಿದ್ದಾರೆ CM ತಮ್ಮ ಜೊತೆ ಏನಾದರೂ ಮಾತಾಡಿದ್ದಾರೆ?
ಇಲ್ಲ, ಮಾತಾಡಿಲ್ಲ
ಈ ವಿಷಯ ಬಗ್ಗೆ.
ನಿಮ್ಮ ex-MLA ಅವರು ಮಾತಾಡ್ರಿ.
ಯಾರು?
ನಿಮ್ಮ ಆಳಂದ ex-MLA ಅವರು ಮಾತಾಡ್ರಿ.
ನೋಡಿ ಪೇಪರ್. ಅವನಿಗೆ ಕೌಂಟ್ರ್ ಕೊಡೋಷ್ಟು ಮನುಷ್ಯ ನಾನಲ್ಲ.
ಇಲ್ಲ, ಮಾಜಿ ಶಾಸಕರು ಅವರು ಒಪಿನಿಯನ್ ಹೇಳ್ಯಾರ, ಅವರು ತನಿಖೆ ಆಗ್ಬೇಕಂದ್ರೆ ನೀವು ಅದರಿಂದ
ಆಯ್ತು ಆಯ್ತು, ಕರಿಪೇಟೆ ಗೊತ್ತಿಲ್ಲ ಅದು.
ಅವ್ರು ಹೇಳ್ತಾರೆ ನನ್ನ ಆಂಡ್ರಾಯ್ಡ್ ಮೊಬೈಲು ರೆಕಾರ್ಡೇ ಆಗಲ್ಲ ಅಂತ.
ಯಾರು?
ಸರ್ಫರಾಜ್ ಖಾನ್.
ಗೊತ್ತೇ ಇಲ್ಲ ನನಗೆ. ರೆಕಾರ್ಡ್ ನನ್ನ ಮೊಬೈಲು ಚಾಲು ಮಾಡೋಕ್ಕೆ ಬಂದ್ ಮಾಡೋಕ್ಕೆ ಎಡೆ ಬರ್ತಾವೆ.
ಅಲ್ಲ, ನಿಮ್ಮ ಮೊಬೈಲಿಂದನೇ ಮಾತಾಡಿದ್ರೆ ಸರ್?
ಯಾರು?
Third person.
ಯಾರೋ ಹಚ್ಕೊಟ್ರು ಮಾತಾಡಿದೆ.
ನಿಮ್ಮ ಮೊಬೈಲ್?
ನಾನು ಹಾಂ ಅಲ್ಲ, ನನಗೆ ಸರ್ಫರಾಜಿಗೆ ಮತ್ತೊಂದು ಲೆಟ್ರ್, ರಿಕ್ವೆಸ್ಟ್ ಲೆಟ್ರ್ ಕಳಿಸ್ತಾ ಇತ್ತು. ನಾನು ಹಿಂದೆ ಲೆಟ್ರ್ ಕೊಟ್ಟದ್ದು ಆಗಿಲ್ಲ, ಈಗ ಮುಂದಾದರೂ ಮಾಡ್ತೀರಂತ ಕೇಳೋಕೆ ಫೋನ್ ಹಚ್ಚಿದೆ. ಫೋನ್ ಹಚ್ಚಿದಾಗ ಇದೆಲ್ಲ ಮಾತುಕತೆ ಆಯಿತು.
ಅಲ್ಲ, ನಿಮ್ಮ ಮೊಬೈಲಲ್ಲೇ ಆಯ್ತು, ನಿಮ್ಮ ಫೋನಲ್ಲೇ ಆಯ್ತಾ?
ಮತ್ತೊಬ್ರು ಹಚ್ಕೊಟ್ಟಿದ್ರೆ ಸರ್ ಯಾರಾದರೂ?
ಇಲ್ಲ, ನನ್ನ ಮೊಬೈಲೇ ಬೇರೆ ಹಚ್ಕೊಟ್ರು ಯಾರು?
ಬೇರೆ ಹಚ್ಕೊಟ್ರು ಸರ್ ಮೊಬೈಲ್.
ಬಟ್ ಅದು ಲೀಕ್ ಹೆಂಗಾಯ್ತು ಸರ್?
ಗೊತ್ತಿಲ್ಲ ಅದು.
ತಮ್ಮ ಮೊಬೈಲ್ ಅಂತೂ ಯಾರಿಗೂ
ನನಗಂತೂ ಬರಲೇ ಅದು ಮಾಡೋಕ್ಕೆ, ರೆಕಾರ್ಡ್ ಮಾಡೋಕ್ಕೂ ಬರಲ್ಲ. ಪುನಃ ಇನ್ನೂ ತನಕ ಒಂದನ್ನು ಫೋಟೋ ಹೊಡೆದಿಲ್ಲ.
ಇಲ್ಲ, ಯಾವಾಗ ಸರ್, ಎಷ್ಟು ದಿನ ಬ್ಯಾಕ್ ಮಾತಾಡಿದ್ದು?
ಮೊನ್ನೆ 3 ದಿವಸ ಹಿಂದೆ.
ಇದಕ್ಕೇನು ಆಗ್ರಹ ಏನಾದ್ರು ಮಾಡ್ತೀರಾ?
ಏನು?
ತಮ್ಮದು ಆಡಿಯೋ ಕೂಡ ಲೀಕ್ ಆಗುತ್ತೆ ಅಂತಂದ್ರೆ ಸರ್ಕಾರನೇ ಈ ರೀತಿಯಾಗಿ ಇಕ್ಕಟ್ಟಿಗೆ ಹಾಕೋ ಪರಿಸ್ಥಿತಿ ಬರುತ್ತೆ.
ಈಗ ಎಂತಿಂಥ ವಿಷಯಗಳು ಲೀಕ್ ಆಗ್ತವೆ, ಅದಕ್ಕೆಲ್ಲ ಏನು ಟೆಕ್ನಾಲಜಿ ಬಂದಿದೆಯೋ ಏನೋ ಗೊತ್ತಿಲ್ಲ. ಬಾಜುನೇ ಕೂತಿರ್ತಾರೆ, ನಮ್ಮದೆಲ್ಲ ರೆಕಾರ್ಡ್ ಮಾಡ್ಬಿಟ್ಟಿರ್ತಾರೆ.
ಅಲ್ಲ, ದೂರ್ ಕೊಡೋಕೆ ಏನಾದ್ರು ಹೋಗ್ತೀರಾ ಅಂತ?
ಇಲ್ಲ, ಹೋಗಲ್ಲ.
ಸರ್ ಬರ್ತಾ ಇದ್ದಾರೆ.
ಈ ಜಮೀರ್ ಅಹಮದ್ ಖಾನ್ ಏನೋ ಮಾತಾಡಿದ್ರೆ ಸರ್ ಈ ವಿಚಾರವಾಗಿ?
ಇಲ್ಲ, ಮಾತಾಡಿ ಇಲ್ಲ.
ಬರ್ತಾ ಇದ್ದಾನೆ ಸರ್, ಲೈವ್ ಸ್ಟ್ರೀಮಿಂಗ್ ಹೋಗ್ತಾ ಇದ್ದಾನೆ.
ಎಲ್ಲ ಚಾಯ್ ಚಾಯ್ ಎಲ್ಲ.
ಮುಜುಗರ ಆಗ್ತಾ ಇದೆ ಅಂತ ನಿಮ್ಮ ಶಾಸಕರು ಹೇಳ್ತಾರೆ.
ಬರ್ರಿ ಬೈತ ಬರ್ತೈತಿ ಒಂದು ನಿಮಿಷ.
ಈಗ ಕೃಷ್ಣ ಬೈರೇಗೌಡರು ಮೊನ್ನೆ 2 ತಾಲೂಕು ಪಂಚಾಯತ್ ತಹಸೀಲ್ ಕಚೇರಿಗೆ ಹೋಗಿ ಅವರು ತಮ್ಮ ಕನ್ಸರ್ನನ್ನು ವ್ಯಕ್ತ ಮಾಡ್ತಾ ಹೇಳಿದ್ದಾರೆ, ಬೋರ್ಡ್ ಹಚ್ಚಿರಿ ಅಂತ ಹೇಳಿದ್ದಾರೆ. ಇದೇನು ಅವರು ಕಂದಾಯ ಇಲ್ಲ ಮಂತ್ರಿಗಳಾಗಿ ಅವ್ರ ಇಲಾಖೆಯಲ್ಲೇ ಅವರೇ ಹೇಳಿದ್ದಾರೆ ಬೋರ್ಡ್ ಹಾಕ್ರಿ ಅಂತ. ನನ್ನ ಸ್ಟೇಟ್ಮೆಂಟ್ಗೆ ಸೀರಿಯಸ್ ಯಾಕೆ? ಅವ್ರ ಕಂದಾಯ ಸಚಿವರು, ಅವ್ರ ಕ್ಯಾಬಿನೆಟ್ ದರ್ಜೆ ಸಚಿವರು ಅವರೇ ಹೇಳಿದ ಮೇಲೆ ನಂದೇನೂ ಅಲ್ಲ.
ಬಟ್ ನಿಮ್ಮನ್ನೇನು ಯಾಕೆ ಇದು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು?
ಏನು
ಅಂದ್ರೆ ನಿಮ್ಮ ಹೇಳಿಕೆಯನ್ನ ಇಷ್ಟು ಯಾಕೆ ಗಂಭೀರವಾಗಿ ತೆಗೆದುಕೊಳ್ತಾ ಇದ್ದಾರೆ ಕಾಂಗ್ರೆಸ್ನವರು?
ನನಗೆ ಗೊತ್ತರ್ಥ, ನನಗೂ ಅರ್ಥ ಆಗ್ತಾ ಇಲ್ಲ.
ಎಲ್ಲರೂ ರಿಯಾಕ್ಟ್ ಮಾಡ್ತಾ ಇದ್ದಾರೆ.
ನನ್ನ ದಾಟಿಯಲ್ಲೇ ಕೃಷ್ಣ ಬೈರೇಗೌಡರು ಮಾತಾಡಿದ್ದಾರೆ. ಬೇಕಾದ್ರೆ ನನಗೂ ಕನ್ಸರ್ನ್ ಇದೆ, ಕಳಕಳಿದೆ ಬಡವರ ಬಗ್ಗೆ ಅಂಥೇಳಿ, ಅವರು ಬಡವ್ರ ಬಗ್ಗೆ ಜನರ ಬಗ್ಗೆ ಕಳಕಳಿದೆ ಅಂತ ಹೇಳಿ ಅವ್ರು ಮಾತಾಡಿದ್ದಾರೆ.
ಅಂತ ನಿಮ್ಗೊಂಥರ ಅವ್ರಿಗೊಂಥರ ನೋಡ್ತಾ ಇದಾರೆ ಅನ್ಸರ್ ಕಾಂಗ್ರೆಸ್ನಾಗ.
ಬೈರೇಗೌಡರು ಅದೆಲ್ಲ ನಿಮಗೆ ಬಿಟ್ಟಿದ್ದು.
ಇವ್ರೇನು ಇಂಟ್ರೆಸ್ಟ್ ಮೀಡಿಯಾದವ್ರಿಗೆ.
ಅಲ್ಲ, ಅಂದ್ರೆ ನಿಮ್ಮನ್ನ ಟಾರ್ಗೆಟೆಡ್ ಮಾಡಿ ನಿಮ್ ಕೋಟ್ ಮಾಡಿ ಮಾತಾಡ್ತಾ ಇದ್ದಾರೆ. ನಿಮ್ಗೆ ನಿಮ್ದು ತಪ್ಪು ಅಂತ, ಅವ್ರದ್ದೇನು ಹೇಳ್ತಾ ಇಲ್ಲ, ನಿಮ್ದು ಮಾತ್ರ ತಪ್ಪು ಅಂತ ಇದ್ದಾರೆ.
ಇನ್ನ ಯಾರ್ಯಾರು ತಪ್ಪು ಅಂತ ಬರಲಿ ಮಾತಾಡೋಣ.
ಇಲ್ಲ, ಕ್ಯಾಬಿನೆಟ್ ರೀಸಫಲ್ ಟೈಮ್ ಇದೆ ಅದು, ಹಂಗಾಗಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ. ಹೌದಾ?
ನಾನು ಬ್ಲ್ಯಾಕ್ ಮೇಲ್ ಮಾಡಿ ಮಂತ್ರಿಯಾಗಿ ಅಧಿಕಾರಕ್ಕೋಸ್ಕರ ಇಲ್ಲಿ 5 ಸಲ ಸೋಲ್ತಿದ್ದಿಲ್ಲ ನಾನು. ಬ್ಲ್ಯಾಕ್ ಮೇಲ್ ಮಾಡಿ ಗೆಲ್ಲೋದಾಗಿದ್ದರೆ ಅಥವಾ ಮಂತ್ರಿ ಆಗೋದಾದರೆ 5 ಸಲ ಸೋಲ್ತಿರಲಿಲ್ಲ. ನಾನು ಇದು ಒಂದೇ ಅಲ್ಲ, ನಾನು ಎಲ್ಲ ಹೋರಾಟದಲ್ಲಿ ಇವತ್ತು ಹೋಗ್ತಾ ಇದ್ದೀನಿ. ರೈತರ ಹೋರಾಟದಲ್ಲಿ ಹೋಗ್ತೀನಿ, ಪರಿಸರವಾದಿ ಹೋರಾಟಗಳಲ್ಲಿ ಹೋಗ್ತೀನಿ, ಕಾರ್ಮಿಕ ಹೋರಾಟದಲ್ಲಿ ಹೋಗ್ತೀನಿ.
ಈಗ ಒಂದು ಆಡಿಯೋದಲ್ಲಿ ಒಂದು ತಾವೊಂದು ಮಾತು ಹೇಳಿದ್ರಿ, ನಾನು ಕೊಟ್ಟ ಶಿಫಾರಸು ಪತ್ರಕ್ಕೆ ಇದಾಗ್ತಿಲ್ಲ.
ಹೌದು, ಸಮಸ್ಯೆ ಬಂದದ್ದೇ ಅಲ್ಲಿ.
ಅಂದ್ರೆ ತಮ್ಮ ಮಾತಿಗೂ ಇದಾಗ್ತಲ್ವಾ ನಿಮ್ಮ ಸರ್ಕಾರದಲ್ಲಿ?
ನಾನು ಡೈರೆಕ್ಟ್ ತರೋ.
ತಮ್ಮ ಮಾತಿಗೂ ಇದಾಗ್ತಲ್ವಾ ಸರ್ಕಾರದಲ್ಲಿ ಅಂತ?
ಇಲ್ಲ, ಪಂಚಾಯತಿ ಅಧ್ಯಕ್ಷರುಗಳಿಗೆ ನೀವೇ ಲೆಟರ್ ಕೊಟ್ಟಿದ್ದೀರಿ ಏನಂತ ಸರ್ ಇನ್ನೊಂದು ವಾದ.
ಸತ್ಯ ಸತ್ಯ. ಈಗ
ಅಲ್ಲಿ ಕನ್ಫ್ಯೂಷನ್ ಏನಂದ್ರೆ
ನಾವು ಲೆಟ್ರ್ ಕೊಟ್ಟು ಕೊಟ್ಟು ಹೇಳಿ ಹೇಳಿ ಟಯರ್ಡ್ ಆದ್ವಿ. ಆಮೇಲೆ ಪಂಚಾಯತ್ ಚೇರ್ಮನ್ಗಳು ಬಂದರು, ನಮ್ಗೆ ಕೊಟ್ಟರೆ ನಾವು ಮಾಡ್ಕೊಂಬರ್ತೀವಿ. ನಾವು ನಾನೇ ಕೊಟ್ಟದ್ದು ಮಾಡಿಲ್ಲಪ್ಪ, ನಿಮ್ಮದೇ ಹಂಗೆ ಇಲ್ಲ ಕೊಡ್ರಿ ಕೊಡ್ರಿ ಅಂತ ಹೇಳಿದ್ರು. ಲೆಟ್ರ್ ಕೊಟ್ವಿ, ಮಾಡ್ಕೊಂಬಂದರು.
ಅದೇ ಹೆಂಗೆ ಮಾಡ್ಕೊಂಬಂತ ಸರ್ ನಿಮ್ಗೆ?
ನನಗೆ ಗೊತ್ತಿಲ್ಲ.
ಸರ್, ಸಾಕಷ್ಟು ಅಲ್ಲಿ ಸಾಕಷ್ಟು ಹಳ್ಳಿಗಳಲ್ಲಿ ಸರ್.
ಇನ್ನೂ ಆಗಿಲ್ಲ ಸರ್, ಆಗಿಲ್ಲ ಸರ್ ಮನೆಗಳು ಇಲ್ಲ ಬಂದಿಲ್ಲ ಸರ್.
ಇನ್ನೂ ಆಗಿಲ್ಲ ರೀ ಶಿಫಾರಸು ಕೊಟ್ಟು ಕೆಲವೊಂದು ಮಾತ್ರ ಆಗ್ಯಾವ.
ಯಾವ ಒಂದೇ ಒಂದು ಮನೆ ಆಗ್ಯಾವ ಇಲ್ಲಿ.
ಅಂದ್ರೆ ಬೇರೆಯವ್ರು ಮಾಡ್ಕೊಂಡ್ ಬಂದಾರ.
ಬಟ್ ಶಿಫಾರಸು ಒಪ್ಪ್ಯಾರ ಅವ್ರು,
ಡೈರೆಕ್ಟ್ ಹೋಗಿ.
ಅದೇ ಒಪ್ಪಿರ್ಬೇಕು ಸರ್.
ಶಿಫಾರಸು ಒಪ್ಪ್ಯಾರ.
ಆದ್ರೆ ಒಂದು ಮನೆ ಬಂದಿಲ್ಲ ಸರ್ ಇನ್ನೂ ತನಕ.
ಜನ ಹೇಳ್ತಾರೆ ಸರ್, ಸಾಕಷ್ಟು ಜನ 15,000 25,000 ಕೊಟ್ಟವ್ರಿಗೆ ಅಷ್ಟೇ ಕೊಟ್ಟಿದ್ರೆ, ಯಾರು ಬಡವರದಾರ ಅವ್ರಿಗೆ ಕೊಟ್ಟೇ ಇಲ್ಲ ಅಂತ
ಇಲ್ಲ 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 ಸರ್, ಅವ್ರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವ್ರ ಮೆಂಬರ್ಸ್ ಡೈರೆಕ್ಟ್ ಹೋಗಿ ಮಾಡ್ಕೊಂಡ್ ಬಂದಾರ.
ನನಗೆ ಗೊತ್ತಿಲ್ಲ, ಡೈರೆಕ್ಟ್ ಮಾಡಿಕೊಂಡ್ರು ಇಂಡೈರೆಕ್ಟ್ ಮಾಡಿಕೊಂಡ್ರು.
ಇವ್ರ ಬಲ್ಲಿ ಶಿಫಾರಸು ಅದಾರ ರೀ ಅಷ್ಟೇ.
ನಿನ್ನೆಯಿಂದ ಒಂದು ನೂರಾರು ಕರೆಗಳು ಬಂದಿದ್ದಾವೆ ನನಗೆ.
ಈಗ ಅಲ್ಲಿರೋರಿಗೆ ಏನು ಅನ್ಸುತ್ತೆ ಸರ್, ಲೆಟರ್ ನಿಮ್ಮದೇ ಇರ್ತದೆ, ಇದು ಶಾಸಕರು ಕೊಟ್ಟಿ ಲೆಟರ್ ಇದೆ ಅಂತ ಅವ್ರು ಅಪ್ರೂವಲ್ ಕೊಟ್ಟಿರ್ತಾರೆ.
ಹೌದ್ರಿ, ಮೊದಲು ಶಾಸಕರು ಕೂಡ ಇಡೀ ಕ್ಷೇತ್ರಕ್ಕೆ 6,000 ಕೊಡ್ರಿ ಅಂತ ನಾನು ಬರೆದಿದ್ದಲ್ಲ.
ಇಲ್ಲ,
ಇಡೀ ಕ್ಷೇತ್ರಕ್ಕೆ ನಾನು ಪಂಚಾಯತ್ಗಳಿಗೆ ನಾನೇ ಅನಿಸಿದ್ದೆ, ನೀ ಪಂಚಾಯತ್ ಎಷ್ಟು ತೋರಿ, ನೀವು ಎಷ್ಟು ತೋರಿ, ಎಷ್ಟು ತೋರಿ ಅಂತೇಳಿ.
ಇದು
ಆಮೇಲೆ DK Shivakumar ಅವರು ಹೇಳಿದ್ದಾರೆ, ಅದು ಅಧಿಕಾರ ಜನರಿಗಿರ್ತದೆ, ಜನ, ಅದು ನಿಜ, ಗ್ರಾಮ ಸಭೆಯಲ್ಲಿ ಆಯ್ಕೆ ಆಗಬೇಕು.
ಗ್ರಾಮ ಪಂಚಾಯತಿ
ಬಟ್ ಇದು ನಾನು ಕೊಟ್ಟದ್ದು ಗ್ರಾಮ ಸಭೆಗೆ ಬಂದಿಲ್ಲ, ಅದು ಕೂಡ ಗ್ರಾಮ ಸಭೆಗೆ ಬಂದಿಲ್ಲ, ಆಯ್ತು ಹಂಗೆ.
ಗ್ರಾಮ ಸಭೆಗೆ ಬರ್ದೇನೆ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಒಂದೊಂದೇ ಕುಟುಂಬಕ್ಕೆ ಮೂರ್ ಮೂರ್ ಕೊಟ್ಟಿದ್ದಾರೆ ಸರ್.
ಸರ್, ಅವ್ರು ಆಯ್ಕೆ ಮಾಡಿ ಗ್ರಾಮ ಸಭೆ ಮಾಡ್ಯಾರ ಸರ್.
ಏನ್ರಿ
ಒಂದೇ ಕುಟುಂಬಗಳಿಗೆ ಮೂರ್ ಮೂರ್ ಕೊಟ್ಟು ಮೂರು ಜನ ಕೊಟ್ಟಿದ್ದಾರೆ ಸರ್ ಒಬ್ಬನೇ.
ಅದೂ ತೆಗೆದ್ರೆ ಹಿಂದೂ ಮುಂದಿನ ಸರ್ಕಾರಗಳದಾಗ ಈ ಸ್ವಚ್ಛ ಭಾರತ ಮೋದಿಯವ್ರದ್ದು ಒಂದೊಂದು ಮನೆಯಾಗ 9 ಟಾಯ್ಲೆಟ್ ಅದಾವ. ರೆಕಾರ್ಡ್ದಲ್ಲಿ ಮಾತ್ರ ಸ್ವಚ್ಛ ಭಾರತ, ಇನ್ನು ಯಾರ ಮನೆಯೂ ಸಂಡಾಸ್ ಆಗಿಲ್ಲ, ಶೌಚಾಲಯ ಆಗಿಲ್ಲ.
ಸತ್ಯ ಹೇಳಿದೆ ಮುಳುವಾಗ್ತಾ ಇದೆಯಾ ನೀವು?
ಹಾಂ,
ಸತ್ಯ ಹೇಳಿದ್ದೆ ನಿಮ್ಗೆ ಕಂಟಕ ಆಗ್ತಾ ಇದೆಯಾ ಈಗ ಅಂತ
ಏನಾಗಲಿ, ಸತ್ಯಕ್ಕೆ ಒಂದು ದಿವಸ ಜಯ ಸಿಕ್ಕೇ ಸಿಗ್ತದೆ. Thank.
ಭರವಸೆ ಇದೆಯಾ ಸರ್? ಹೈಕಮಾಂಡ್ ನಿಮ್ಗೆ ನ್ಯಾಯ ಸಿಗುತ್ತಂತಿದ್ರಲ್ಲಿ?
ನನಗೆ ಭರವಸೆ ಇದೆ, ಭರವಸೆ ಇದೆ.
ಭರವಸೆ ಇದ್ದರೆ ಪಾರ್ಟಿ
ಅಲ್ಲ, ನಾಳೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗುಲ್ಬರ್ಗ ಬರ್ತಾರೆ, ತಾವು ಭೇಟಿಯಾಗಿ ಏನಾದರೂ?
ಇಲ್ಲ, ಈ ವಿಷಯ ಹೇಳಲ್ಲ, ಭೇಟಿ ಆಗ್ಬಿಡ್ತೀನಿ.
ಈಗ ತಾವು ಹೇಳಿದ್ರಿ CM ಅವ್ರು ನನ್ನನ್ನು ಕರೆದಿಲ್ಲ, ಕರೆದ್ರೆ ಮಾತಾಡ್ತೀನಿ ಅಂತ ಹೇಳಿದ್ರಿ. ನಿಮ್ಮ ಕ್ಷೇತ್ರದ ಜನರ ಸಮಸ್ಯೆ ಇದೆ, ನಿಮ್ಮ ಜನ ಸಂಕಷ್ಟ ಅನುಭವಿಸ್ತಾ ಇದ್ದಾರೆ, ನೀವು ಕೊಟ್ಟಿರೋ ಲಿಸ್ಟಿಗೆ ಅಪ್ರೂವಲ್ ಆಗ್ತಾ ಇಲ್ಲ. ನೀವು ಕಾಳಜಿ ವಹಿಸ್ಕೊಂಡು ಹೋಗಿ CM ಅವ್ರನ್ನ ಭೇಟಿಯಾಗಿ ಈ ವಿಚಾರ ಅವ್ರಿಗೆ ಮನವರಿಕೆ ಮಾಡ್ಕೊಡ್ಬೇಕಾಗಿ ನಿಮ್ಮ ಹೊಣೆಗಾರಿಕೆ.
ನಾನು CM ಅವರಿಗೆ ಹೇಳಿದ್ದೀನಿ, ನನಗೆ ಮನೆ ಕೊಟ್ಟಿಲ್ಲ, ಮನೆ ಕೊಟ್ಟಿಲ್ಲ ಅಂಥೇಳಿ. ಪಾಪ ಅವರು ಏನು ಮಾಡೋಕ್ಕಾಗಲ್ಲ ಕಾಣಿಸ್ತು, ನನಗೂ ಮನೆ ಬರಲಿಲ್ಲ.
ಅಲ್ಲ, ಇದು ಆಳಂದ್ಕೆ ಯಾಕಂತ ಸರ್, ಈಗ ಬೆಳೆ ಇನ್ಶೂರೆನ್ಸ್ ವಿಚಾರಕ್ಕೂ ಬಂದಾಗ
ನೀವು ಒಂದಕ್ಕೊಂದು ಲಿಂಕ್ ಹಚ್ಚಬೇಡ್ರಿ.
ಇಲ್ಲ, ಅಲ್ಲೂ ಹಂಗಾಗಿತ್ತು ಅಂತ.
ಬೆಳೆ ಇನ್ಶೂರೆನ್ಸು ನಮಗೂ ಬಂದಿದೆ,
ಅದೇ ಬೆಳೆ ಇನ್ಸೂರೆನ್ಸ್
ನಮ್ಮ ತಾಲೂಕಲ್ಲಿ.
ಬರೀ ಚಿತ್ತಾಪುರ ಸ್ಟೇಡಿಯಂ ಮಾತ್ರ ಬಂದಿಲ್ಲ, ನಮಗೂ ಬಂದಿದೆ. ಇನ್ನೂ ಒಂದು ಫೈನಲ್ ಕಂತು ಬರಬೇಕು.
ಅಲ್ಲ,
ಇನ್ಸೂರೆನ್ಸ್ ಇದಿಲ್ಲ.
ಇನ್ಸೂರೆನ್ಸ್ ನಿಮ್ಗೆ ಹೈಯೆಸ್ಟ್ ಬಂದು ಅದೇನಲ್ರಿ, ಇದು ಹಂಗಿಲ್ಲ ಅದು.
ಹೈಯೆಸ್ಟ್ ಯಾಕೆ ಬಂತು ಅಂದರೆ, ನಾನು ವೈಜ್ಞಾನಿಕವಾಗಿ ಕಾಳಜಿ ವಹಿಸಿ ಸಭೆ ನಡೆಸಿ ಅವರಿಗೆಲ್ಲ ಹೊಲ ಹೊಲ ಓಡಾಡಿಸಿ ಅವರಿಂದ ಕರೆಕ್ಟಾಗಿ ಎಲ್ಲ ಸೈಂಟಿಫಿಕ್ ಅದ.
ಮಾತಾಡ್ತೀವಿ, ಇನ್ಸೂರೆನ್ಸ್ ರನ್ನಿಂಗ್ ಆಗಿಲ್ಲ ಅದು.
ಈಗ ಇನ್ಸೂರೆನ್ಸು
ಇಲ್ಲ, ನೀವು ಮಾಡಿಸಿ 70,000 ರೈತರಿಗೆ ಮಾಡಿಸಿರಿ, ಬಂದದ ಹೆಚ್ಚಿಗೆ. ಅದೇನಿಲ್ಲ ರೀ, ಅದು ಅಷ್ಟು ಬಂದಿದ್ದು ಕಂತು ಎಲ್ಲರಿಗೆ ಬಂದವು.
200 ಕೋಟಿ ಮೇಲೆ ಬಂದದ, 200 ಕೋಟಿ ಮೇಲೆ ಬಂದದ.
ಅಲ್ಲ, ಇನ್ಶೂರೆನ್ಸ್ ರೈತರು ಮಾಡಿಸಿದ.